ವರ್ಷದಲ್ಲಿ ಒಟ್ಟು 96 ದಿವಸಗಳು ಪಿತೃದೇವತೆಗಳಿಗೋಸ್ಕರ ಇರುವಂತಹ ದಿವಸಗಳು. 96 ದಿವಸಗಳು, ಅದು 12 ಸಂಕ್ರಾಂತಿ, 12 ಅಮಾವಾಸ್ಯೆ, ಹೀಗೆಲ್ಲ ಬರುತ್ತೆ ಅದು. ಮತ್ತು ಭಾದ್ರಪದ ಮಾಸದಿಂದ 4 ಮಾಸಗಳು ಸಪ್ತಮಿ, ಅಷ್ಟಮಿ, ನವಮಿ ತಿಥಿಗಳು, ವೈಧೃತಿ, ವ್ಯತಿಪಾತಗಳು, ಮತ್ತು ಈ ಪಿತೃಪಕ್ಷದ ಎಲ್ಲ ದಿವಸಗಳು ಸೇರಿ ಒಟ್ಟು 96 ದಿವಸ, 4 ಯುಗಾದಿಗಳು, 14 ಮನ್ವಂತರಗಳು ಎಲ್ಲ ಸೇರಿ ಒಟ್ಟು 96 ದಿವಸಗಳು ಪಿತೃದೇವತೆಗಳಿಗೋಸ್ಕರ ಇರುವಂತಹ ದಿವಸಗಳು. ಈ 96 ದಿವಸಗಳಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ಪಿತೃಗಳಿಗೆ ಸಂತೋಷ ಪಡಿಸ್ಬೇಕು, ಅವರಿಗೆ ಅನ್ನಾಹಾರಗಳನ್ನು ನೀಡಬೇಕು. ಆದರೆ ಈ 96 ದಿವಸಗಳಲ್ಲಿ ಪಿತೃಪಕ್ಷ ತುಂಬ ಮಹತ್ವ ಸ್ಥಾನವನ್ನು ಹೊಂದಿದೆ. ಅದರಲ್ಲೂ ಕೂಡ ಮಹಾಲಯ ಅಮಾವಾಸ್ಯೆ ಮತ್ತಷ್ಟು ಶ್ರೇಷ್ಠ ಸ್ಥಾನವನ್ನು ಹೊಂದಿದೆ. ಈ ಪಿತೃದೇವತೆಗಳಿಗೆ ನಮ್ಮ ಒಂದು ತಿಂಗಳು ಪಿತೃದೇವತೆಗಳಿಗೆ ಒಂದು ದಿವಸ, ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿವಸ, ಹಾಗೆ ನಮ್ಮ ಒಂದು ಮಾಸ ಒಂದು ತಿಂಗಳು ಪಿತೃದೇವತೆಗಳಿಗೆ ಒಂದು ದಿವಸ. ಅಂದರೆ ನಮ್ಮ ಆ ತಿಂಗಳಿನಲ್ಲಿ ಕೃಷ್ಣ ಪಕ್ಷ ಪಿತೃದೇವತೆಗಳಿಗೆ ಹಗಲು ಅಂತ ಕರೆಸಿಕೊಳ್ಳುತ್ತೆ, ಶುಕ್ಲ ಪಕ್ಷ ಪಿತೃದೇವತೆಗಳಿಗೆ ರಾತ್ರಿ ಅಂತ ಕರೆಸಿಕೊಳ್ಳುತ್ತೆ. ಆ ಪಿತೃದೇವತೆಗಳಿಗೆ ಆ ಪಿತೃಲೋಕದಲ್ಲಿ ಪಿತೃಪಕ್ಷದ ಹಗಲಿನಲ್ಲಿ ರಜೆಯಂತೆ, ಅಂದರೆ ಅವರಿಗೆ ವಿಶ್ರಾಂತಿ. ಆ ವಿಶ್ರಾಂತಿಯ ಹೇಗೆ ನಾವು ಗೌರಿ ತದಿಗೆ ದಿವಸ ಗೌರಿ ದೇವಿನ ಹೇಗೆ ಆರಾಧನೆ ಮಾಡ್ತೀವಿ, ಅವತ್ತಿನ ದಿವಸ ಆ ಗೌರಿ ಮಾತೆ ತನ್ನ ತವರು ಮನೆಗೆ ಬರ್ತಾರೆ ಅಂತ, ಹಿಮಾಲಯ ಪರ್ವತಕ್ಕೆ ಬರ್ತಾರೆ. ಆದ್ದರಿಂದ ನಾವು ವಿಶೇಷವಾಗಿ ಗೌರಿ ಮನೆಗೆ ಬರ್ತಾರೆ ಅಂತ ಬಾಗಿಣಾದಿಗಳನ್ನು ಕೊಡುವ ಮೂಲಕ ಗೌರಿ ತದಿಗೆನ ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಪಿತೃಲೋಕದಿಂದ ಪಿತೃದೇವತೆಗಳು ಭೂಲೋಕಕ್ಕೆ, ನಾವು ಇರುವಂತಹ ಸ್ಥಳಕ್ಕೆ ಆಗಮಿಸುವ ಪರ್ವಕಾಲವೇ ಅದು ಪಿತೃಪಕ್ಷ ಅಂತ ಕರೆಸಿಕೊಳ್ಳುತ್ತೆ. ಅದರಿಂದ ಪಿತೃಪಕ್ಷದಲ್ಲಿ ಪಿತೃದೇವತೆಗಳು ನಮ್ಮ ಹಿರಿಯರೆಲ್ಲರೂ ಕೂಡ ಬರ್ತಾರೆ, ಅವರ ಮುಂದಿನ ಪರಂಪರೆ ಹೇಗಿದೆ ಅನ್ನೋದನ್ನು ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಾವು ಆಗಮಿಸಿದ ಪಿತೃದೇವತೆಗಳನ್ನು ಉದ್ದೇಶಿಸಿ ಅವರಿಗೆ ಅನ್ನ ನೀರುಗಳನ್ನು ನಾವು ನೀಡಲೇಬೇಕು. ಅದು ಬ್ರಾಹ್ಮಣರಲ್ಲಿ ವಿಶೇಷವಾಗಿ ಪಿತೃದೇವತೆಗಳ ಸನ್ನಿಧಾನ ಅಂತ ಹೇಳುತ್ತೆ ಶಾಸ್ತ್ರ. ಆದ್ದರಿಂದ ಬ್ರಾಹ್ಮಣರಿಗೆ ನಾವು ಆ ಅನ್ನಾದಿಗಳನ್ನು ನೀಡಬೇಕು, ಅವರಿಗೆ ಭೋಜನಾದಿಗಳನ್ನು ನಾವು ನೀಡಬೇಕು ಅಂತ ಶಾಸ್ತ್ರದಲ್ಲಿರುವಂತಹ ವಿಚಾರ. ಈ ಪಿತೃಪಕ್ಷದಲ್ಲಿ ತುಂಬ ವಿಶಿಷ್ಟವಾದದ್ದು ಮಹಾಲಯ ಅಮಾವಾಸ್ಯೆ. ಅದರಲ್ಲೂ ಕೂಡ ಈ ವರ್ಷ ಮಹಾಲಯ ಅಮಾವಾಸ್ಯೆ ಬಹಳ ಒಂದು ಮಹತ್ವ ಸ್ಥಾನವನ್ನು ಹೊಂದಿದೆ. ಯಾಕೆ ಅಂತಂದರೆ ಕನ್ಯಾಗತೆ ಸವಿತರಿ ಅಂತ, ಅಂದರೆ ಸೂರ್ಯ ಕನ್ಯಾಮಾಸಕ್ಕೆ ಬಂದಾಗ ಪಿತೃಪಕ್ಷ ಇದ್ದಾಗ ಅದು ತುಂಬ ವಿಶಿಷ್ಟ. ಆಗ ಪಿತೃದೇವತೆಗಳ ಸನ್ನಿಧಾನ ತುಂಬ ಚೆನ್ನಾಗಿರುತ್ತೆ. ದ್ವಾದಶಿಯ ತನಕವೂ ಕೂಡ ಕನ್ಯಾಮಾಸ ಇಲ್ಲ. ಇನ್ನು ಉಳಿಯುವುದು ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ 3 ದಿವಸಗಳು ಮಾತ್ರ ಕನ್ಯಾಮಾಸ ಬಂದಿದೆ. ಅದರಲ್ಲಿ ಘಾತ ಚತುರ್ದಶಿ ಬೇರೆ ಯಾರ ಒಂದು ಕ್ರಿಯೆಗಳನ್ನು ಕೂಡ ಮಾಡುವಂತೆ ಇಲ್ಲ. ಅದು ಕೇವಲ ಅಪಘಾತ ಆದವರಿಗೆ ಮಾತ್ರ ಸೀಮಿತವಾದ ದಿವಸ. ಆದ್ದರಿಂದ ಇನ್ನು ಉಳಿಯುವುದು ಮಹಾಲಯ ಅಮಾವಾಸ್ಯೆ ನಮಗೆ ಉಳಿಯುವುದು ದೊಡ್ಡ ಪರ್ವಕಾಲ ಅಂತ. ಅಂದರೆ ನಮಗೆ ಹಿಂದಿನ ದಶಮಿಯ ತನಕ ಎಷ್ಟು ದಿವಸಗಳಲ್ಲಿ ನಾವು ಮಾಡಿರ್ತೀವಿ ಅದಕ್ಕಿಂತ ತುಂಬ ಹೆಚ್ಚು ನಮಗೆ ಪರ್ವಕಾಲ ಸಿಗುವುದು ಈ ಬಾರಿ ಮಹಾಲಯ ಅಮಾವಾಸ್ಯೆಗೆ. ಉಳಿದ ದಿವಸಗಳು ಸಿಗೋದೇ ಇಲ್ಲ, ಕನ್ಯಾಮಾಸವೇ ಇಲ್ಲ. ಆದ್ದರಿಂದ ಈ ಬಾರಿಯ ಮಹಾಲಯ ಅಮಾವಾಸ್ಯೆಗೆ ಎಲ್ಲಿಲ್ಲದ ವೈಶಿಷ್ಟ್ಯ ಇದೆ, ತುಂಬ ವಿಶಿಷ್ಟ ಸ್ಥಾನ ಇದೆ. ನಾವು ಒಂದು ವೇಳೆ ದಶಮಿಯ ಒಳಗಡೆ ನಾವೇನಾದರೂ ಅನುಷ್ಠಾನ ಮಾಡಿದರೂ ಕೂಡ ಮತ್ತೆ ಮಹಾಲಯ ಅಮಾವಾಸ್ಯೆಗೆ ಮತ್ತೊಮ್ಮೆ ಮಾಡುವುದು ಶ್ರೇಷ್ಠ. ಕನಿಷ್ಠ ಪಕ್ಷ ಅನ್ನಸಂತರ್ಪಣೆ ಮೊದಲಾದವುಗಳನ್ನು ಬ್ರಾಹ್ಮಣರಿಗೆ ಏರ್ಪಾಡು ಮಾಡುವುದು ಕೂಡ ತುಂಬ ವಿಶಿಷ್ಟ ಸ್ಥಾನವನ್ನು ಹೊಂದುತ್ತೆ. ಅದರಿಂದ ಈ ಬಾರಿಯ ಮಹಾಲಯ ಅಮಾವಾಸ್ಯೆ ಯಾರೂ ಕೂಡ ತಪ್ಪಿಸಿಕೊಳ್ಳುವಂತೆ ಇಲ್ಲ, ಅದು ಕರ್ತವ್ಯದಲ್ಲಿ ಸೇರುತ್ತೆ. ನಾವು ಕರ್ತವ್ಯ ಮಾಡಿದ ನೆಮ್ಮದಿಗೆ ನಾವು ಪಾತ್ರರಾಗಬೇಕು ಅಂತಿದ್ದರೆ ಮಹಾಲಯ ಅಮಾವಾಸ್ಯೆಯನ್ನು ಪಿತೃದೇವತೆಗಳನ್ನು ಉದ್ದೇಶಿಸಿ ನಾವು ಕರ್ಮಗಳನ್ನು ಆಚರಣೆ ಮಾಡಲೇಬೇಕು. ಯಾಕೆ ಅಂತಂದರೆ ಕನ್ಯಾಮಾಸ, ಪಿತೃಪಕ್ಷ, ಭಾದ್ರಪದ ಮಾಸ, ಮಹಾಲಯ ಅಮಾವಾಸ್ಯೆ ಎಲ್ಲವೂ ಕೂಡ ಸೇರಿ ಬಂದಿದೆ. ದೊಡ್ಡ ಪರ್ವಕಾಲ ಇದು. ಸಾಮಾನ್ಯ ಪರ್ವಕಾಲ ಅಂತಂದರೆ ಅದು ತರ್ಪಣಕ್ಕೆ ಇರುವಂಥದ್ದು. ಅದರಲ್ಲಿ ಮಹಾಲಯ ಅಮಾವಾಸ್ಯೆ ತುಂಬ ದೊಡ್ಡ ಪರ್ವಕಾಲ. ಈ ಬಾರಿಯ ಮಹಾಲಯ ಅಮಾವಾಸ್ಯೆ ಉಳಿದ ದಿವಸಗಳಿಗೆ ಇಲ್ಲದ ವೈಶಿಷ್ಟ್ಯ ಹೊಂದಿದೆ. ಈ ಕಾರಣದಿಂದ ಮಹಾಲಯ ಅಮಾವಾಸ್ಯೆನ ಯಾರೂ ಕೂಡ ಮಿಸ್ ಮಾಡಬೇಡಿ. ಯಾರಿಗೆ ಸ್ವಪ್ನದಲ್ಲಿ ಸತ್ತವರು ಕಾಣಿಸಿಕೊಳ್ತಾ ಇರ್ತಾರೆ ಅಂಥವರು ಉದಾಸೀನ ಮಾಡಬೇಡಿ. ಯಾರಿಗೆ ಕೆಲಸ ಕಾರ್ಯಗಳು ನಿಂತು ಹೋಗಿದೆ ಅಥವಾ ಇನ್ನೇನೋ ತಾವು ಅಂದುಕೊಂಡಿದ್ದು ನಡೀತಾ ಇಲ್ಲ, ಯಾರು ಜ್ಯೋತಿಷಿಗಳ ಬಳಿ ಜಾತಕವನ್ನು ತೆಗೆದುಕೊಂಡು ಹೋದಾಗ ನಿಮಗೆ ಪಿತೃದೋಷ ಇದೆ ಅಂತ ಯಾರು ಹೇಳಿದ್ದಾರೆ ಅಂಥವರೆಲ್ಲರೂ ಕೂಡ ತುಂಬ ಶ್ರದ್ಧಾಭಕ್ತಿಗಳಿಂದ ಪಿತೃದೇವತೆಗಳನ್ನು ಉದ್ದೇಶಿಸಿ ನೀವು ಕರ್ಮಗಳನ್ನು ಆಚರಣೆ ಮಾಡಿ. ನಿಮಗೆ ಪಿತೃದೇವತೆಗಳ ಅನುಗ್ರಹ ಈ ಬಾರಿ ಮಹಾಲಯ ಅಮಾವಾಸ್ಯಕ್ಕೆ ಆಗೇ ಆಗುತ್ತೆ. ನಿಮಗೆ ಏನು ನಿಮ್ಮ ಪ್ರತಿಬಂಧಕಗಳಿದೆ ಅವುಗಳು ಪರಿಹಾರ ಆಗುತ್ತೆ. ಮತ್ತು ನಿಮಗೆ ಒಂದು ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಕರ್ತವ್ಯವನ್ನು ಪೂರೈಸಿದೆ ಅನ್ನುವಂತಹ ನೆಮ್ಮದಿ ಅದು ನಿಮ್ಮ ಪಾಲಿನ ಸ್ವಂತ ಅದು ಒಂದು ಸಂಪತ್ತಾಗುತ್ತೆ. ಆದ್ದರಿಂದ ಮಹಾಲಯ ಅಮಾವಾಸ್ಯೆಯನ್ನು ಎಲ್ಲರೂ ಕೂಡ ಸಾರ್ಥಕ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ, ನೀವು ಪಿತೃದೇವತೆಗಳನ್ನು ಉದ್ದೇಶಿಸಿ ಮಾಡಬೇಕಾಗಿರುವಂಥ ಒಂದು ಒಳ್ಳೆಯ ಸತ್ಕರ್ಮದ ಬಗ್ಗೆ ನಾನು ಇಲ್ಲಿ ಹೇಳುವನಿದ್ದೀನಿ. ಏನು ಅಂತಂದರೆ, ಪಿತೃದೇವತೆಗಳಿಗೆ ಶ್ರೀಮನ್ನಾರಾಯಣ, ಲಕ್ಷ್ಮೀ ಜನಾರ್ದನ, ಗಯಾನಾರಾಯಣ, ಗಯಾ ಗದಾಧರ ಅಂತಂದರೆ ಭಾಳ ಇಷ್ಟ. ಯಾಕೆ ಅಂತಂದರೆ ಅವರು ಯಾವಾಗಲೂ ಕೂಡ ಅದನ್ನೇ, ಆ ನಾರಾಯಣ ದೇವರನ್ನೇ ಅವರು ಆರಾಧನೆ ಮಾಡ್ತಿರ್ತಾರೆ. ಆದ್ದರಿಂದ ನೀವು ಗಯಾನಾರಾಯಣ, ಗಯಾ ಗದಾಧರ ಮತ್ತು ನಾರಾಯಣ ದೇವರನ್ನು ಕುರಿತಾಗಿ ನೀವು ಒಂದು ವರ್ಷದ ಸೇವೆಯ ಸಂಕಲ್ಪವನ್ನು ನೀವು ಮಾಡಿ. ನಾರಾಯಣ ದೇವರಿಗೆ, ಶೀಕರ ನಾರಾಯಣ ದೇವರಿಗೆ ನಾವು ಒಂದು ವರ್ಷಗಳ ಕಾಲ ಅಖಂಡವಾಗಿ, ಬೇರೆ ಯಾವ ವರ್ಷವೂ ಮಾಡಿಲ್ಲ, ಮುಂದೆ ಮಾಡ್ತೇವೋ ಇಲ್ಲೋ ಗೊತ್ತಿಲ್ಲ, ಈ ಬಾರಿಯ ಒಂದು ವರ್ಷ ನವರಾತ್ರಿಯ ಪ್ರತಿಪತ್ತು ತಿಥಿಯಿಂದ ಮುಂದಿನ ಮಹಾಲಯ ಅಮಾವಾಸ್ಯೆಯ ತನಕ ಒಂದು ವರ್ಷಗಳ ಕಾಲ ಅಖಂಡವಾಗಿ ನಾವು ನಾರಾಯಣ ದೇವರ ಆರಾಧನೆಯನ್ನು ನಿಮ್ಮ ಹೆಸರಿನಲ್ಲಿ ಮಾಡೋರಿದ್ದೀವಿ. ಯಾರು ಇದಕ್ಕೆ ಗೂಗಲ್ ಫಾರ್ಮ್ನ ಫಿಲ್ ಮಾಡ್ತಾರೋ ಅಂಥವರನ್ನು ಸಂಪರ್ಕ ಮಾಡಿ, ವಾಟ್ಸ್ಯಾಪ್ ಗ್ರೂಪ್ಗಳನ್ನ ಮಾಡಿ, ನಿತ್ಯವೂ ಅವರಿಗೆ ಒಂದು ಒಳ್ಳೆ ಕ್ಲಾಸ್ ಥರ ಅವರಿಗೆ ಇದನ್ನು ಏರ್ಪಾಡು ಮಾಡಿ, ಒಳ್ಳೆಯ ಸಾಧನೆ ಅವರ ಜೀವನದಲ್ಲಿ ಆಗಬೇಕು. ಅವರು ಅಂದುಕೊಂಡು ನಿಂತು ಹೋಗಿರುವ ಕೆಲಸಗಳೆಲ್ಲವೂ ಕೂಡ ಚೆನ್ನಾಗಿ ಆಗಬೇಕು, ಅವರ ಜೀವನ ಹಸನ್ಮುಖಿ ಆಗಬೇಕು, ಅವರ ಮನಸ್ಸಿನ ಮೂಲೆ ಮೂಲೆಗಳಲ್ಲಿರುವಂತಹ ಎಲ್ಲ ಪಾಪಕರ್ಮಗಳು, ಸಂಶಯಗಳು ಎಲ್ಲವೂ ಕೂಡ ಪರಿಹಾರ ಆಗಬೇಕು. ಈ ನಿಟ್ಟಿನಲ್ಲಿ ಒಂದು ಮಹಾಪ್ರಯತ್ನವನ್ನು ಮಾಡುವ ಮೂಲಕವಾಗಿ ಒಂದು ವರ್ಷಗಳ ಕಾಲ ನಾರಾಯಣ ದೇವರಿಗೆ ಸಹಸ್ರಾರ್ಚನೆ, ಕನಕಾಭಿಷೇಕ ಸೇವೆ ಹಾಗೂ ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆ, ಸಹಸ್ರಂ ನಮಾಮಿ ಮೊದಲಾದ ಅನೇಕ ಬಗೆಯ ಸೇವೆಗಳನ್ನು ನಾವು ಏರ್ಪಾಡು ಮಾಡಿದ್ದೀವಿ. ದಿವಸಕ್ಕೆ ಕೇವಲ 32 ರೂಗಳಷ್ಟೇ ಇದಕ್ಕೆ ಸೇವಾ ಕಾಣಿಕೆ ಇರುತ್ತೆ. ಆದ್ದರಿಂದ 360 ದಿವಸಗಳ ಕಾಲದ ಅಖಂಡವಾದ ಈ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಿ. ಸರ್ವಪಿತೃ ಅಮಾವಾಸ್ಯೆಯ ಪ್ರಯುಕ್ತ, ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಈ ಒಂದು ಸಂಕಲ್ಪವನ್ನು ನೀವು ಮಾಡಿ. ಬೇರೆ ಏನೂ ಮಾಡೋದು ಬೇಡ, ಇದು ಒಂದು ಸಂಕಲ್ಪ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನವೇ ಹಸನ್ಮುಖಿಯಾಗುತ್ತೆ. ಮತ್ತು ಸರ್ವೋತ್ತಮನಾಗಿರುವಂತಹ ಜಗದೊಡೆಯನಾದ, ನಮ್ಮನ್ನು ಪ್ರತಿಕ್ಷಣವೂ ಕೂಡ ರಕ್ಷಣೆ ಮಾಡ್ತಾ ಇರುವಂತಹ ಶ್ರೀಮನ್ನಾರಾಯಣನ ಅನುಗ್ರಹವನ್ನು ನಾವು ಹೇಗೆ ಪಡೆದುಕೊಳ್ಬೇಕು, ನಾವು ಅವನ ಜೊತೆ ಹೇಗೆ ಬಾಂಧವ್ಯವನ್ನು ಹೊಂದಿರಬೇಕು, ಇದೆಲ್ಲವೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಮತ್ತು ನೀವು ಅದನ್ನು ಅನುಭವಿಸ್ತೀರಿ ಕೂಡ. ಇಂಥ ಒಂದು ಅದ್ಭುತವಾದ ಕನಕಾಭಿಷೇಕ ಸೇವೆ, ಸಹಸ್ರಾರ್ಚನೆ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಿ, ಎಲ್ಲ ವಿಧವಾದ ಶ್ರೇಯಸ್ಸನ್ನು ಅನುಭವಿಸಿ. ಅದಕ್ಕೋಸ್ಕರ ನೀವು ಮಾಡಬೇಕಾದಿಷ್ಟೇ, ಇಲ್ಲಿರುವಂಥ ಗೂಗಲ್ ಫಾರಮ್ ಫಿಲ್ ಮಾಡಿ. ಹೆಚ್ಚಿನ ಸಂಶಯ ಇದ್ದರೆ ಇಲ್ಲಿ ಕಾಣುವಂತಹ ವಾಟ್ಸ್ಯಾಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಉತ್ತರವನ್ನು ನೀಡ್ತೀವಿ. ಇನ್ನೆರಡೇ ದಿವಸದಲ್ಲಿ ಇದು ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಸುಮಾರು 300-400 ಜನ ಇದಕ್ಕೆ ಸೇರಿಕೊಂಡಿದ್ದಾರೆ. ನೀವು ಕೂಡ ಇದರಲ್ಲಿ ಭಾಗಿಯಾಗಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.